ಉಳ್ಳಾಲದಲ್ಲಿ ತನ್ನ ಶೌರ್ಯದ ಮೂಲಕ ವೀರರಾಣಿ ಎನಿಸಿಕೊಂಡ ದೊಣ್ಣೆ ದೊಂದಿ ಕತ್ತಿಯ ಜಳಪಿಕೆಸೆಯೊಂದಿಗೆ ಪೋರ್ಚುಗೀಸರನ್ನು ಎಡೆಮುರಿ ಕಟ್ಟಿದ ವೀರವನಿತೆ ರಾಣಿ ಅಬ್ಬಕ್ಕನಿಗೆ 500 ವರ್ಷ ತುಂಬಿದೆ ಎಂಬ ಅಂದಾಜಿನ ದಾಖಲೆಯೊಂದಿಗೆ ರಾಣಿ ಅಬ್ಬಕ್ಕ ಎಟ್ 500 ಎಂಬ ಆಚರಣೆ ರಾಜ್ಯಾದ್ಯಂತ ನಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಉಳ್ಳಾಲದಲ್ಲಿ ರಾಣಿ ಅಬ್ಬಕ್ಕನ ಪ್ರತಿಮೆಯ ಸ್ಥಾಪನೆಗೆ ಅಹರ್ನಿಶಿ ಪ್ರಯತ್ನಪಟ್ಟ ಬಿಜೆಪಿ ಹಾಗೂ ಸಂಘ ಪರಿವಾರದ ಹಿರಿಯ ನಾಯಕರಾದ ಸೀತಾರಾಮ ಬಂಗೇರ ಕೊಲ್ಯ ಇವರನ್ನು ಗೌರವಿಸಲು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗ್ರವಾಲ್ ಜೂನ್ 26 ಬುಧವಾರ ಉಳ್ಳಾಲಕ್ಕೆ ಆಗಮಿಸಲಿದ್ದಾರೆ. ಸೀತಾರಾಮ್ ಬಂಗೇರ ಅವರನ್ನು ಅವರ ಸ್ವಗೃಹದಲ್ಲಿ ಅವರು ಗೌರವಿಸಲಿದ್ದಾರೆ. ಈ ಕುರಿತು ಮಾಹಿತಿ ನೀಡಲು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಮತ್ತು ಪದಾಧಿಕಾರಿಗಳ ತಂಡ ಮಂಗಳವಾರ ಬೆಳಿಗ್ಗೆ ಸೀತಾರಾಮ್ ಬಂಗೇರ ಅವರನ್ನು ಅವರ ಕೊಲ್ಯದ ಮನೆಯಲ್ಲಿ ಭೇಟಿ ಮಾಡಿ ವಿಷಯ ತಿಳಿಸಿದ್ದಾರೆ. ಈ ಬಗ್ಗೆ ಸೀತಾರಾಮ್ ಬಂಗೇರವರನ್ನು ಅವರ ಹಳೆಯ ನೆನಪುಗಳನ್ನು ಬಿಚ್ಚಿಡುವಂತೆ Abbakka TV ಕೇಳಿಕೊಂಡಾಗ ಅವರು ಹೇಳಿದ್ದು ಹೀಗೆ.
ನಮಸ್ಕಾರ ಸೀತಾರಾಮಣ್ಣ.
ನಮಸ್ಕಾರ.
ವೀರರಾಣಿ ಅಬ್ಬಕ್ಕ ಪುಟ್ಟುದು 500 ವರ್ಷ ಬಂಡದು ಒಂಜಿ ಆಚರಣೆಲ ಒಂದುಂಡು. ಒಂಜಿ ಅವು ನನೊಂಜಿ ಬಿಜೆಪಿದ ವರಿಷ್ಠರ ರಾಧಾಮೋಹನ್ ದಾಸ್ ಈರೆಣ್ ತೂವೊಡು ಪನ್ಪುನಂಚಿನ ಕೆಲವು ಆಶೆಲೆನ್ ವ್ಯಕ್ತಪಡಿಸದರಿಗೆ. ದಾಯನ ಕೇನ್ನಕ್ಕೆ ಅಬ್ಬಕ್ಕನ ಇತಿಹಾಸ ತೂನಾಗ ಇಟ್ಟು ಎಲ್ಲಿ ಒಂಜಿ ಪಾತ್ರ ಸೀತಾರಾಮಣ್ಣನಲ್ಲಿ ಉಂಡು ಪನ್ಪುನಂಚಿನ ಕೇಂಡ. ದಾಯಿಗಾದುಪ್ಪು ಸೀತಾರಾಮಣ್ಣವು
ಎಂಜ ಅಬ್ಬಕ್ಕ ದಾಯಿಗೆ ಓದ್ಬಲ್ತಿನಿಂದ ಅತ್ತು ದಾಯಿಗೆ ಒಂದ
ಅಬ್ಬಕ್ಕ ಪನ್ನಾಗ ಸೀತಾರಾಮಣ್ಣನ ನೆನಪು ದಾಯ ಆದುಪ್ಪಕ್ಲೆಗ್
ಒಂಜಿ ಸಾಧಾರಣ 96 ಅಪಗ ಜಿಲ್ಲಾ ಮುಲ್ಪ ಇಂದು ಇಜ್ಜಾಂಡ್, ಪಂಚಾಯತ್ ಇಜ್ಜಾಂಡ್. ನಮ್ಮ ಹಿರಿಯ ನೆಟ್ಟು ಅಪ್ಪ ಒಂಜಿ ಪುಂಜ ಇತ್ತು ಇತ್ತದೆ ಯಾರು ಮುಖ್ಯಮಂತ್ರಿನ ಸೆಕ್ರೆಟರಿ ಎಂಜಿನಿಯರ್ ಪುದಾರೆ ಆರು ಸಮರ್ಸಂಡ್ ಒಂಜಿ ಸಭೆಲೆತ್ತಿತ್ತೇರು. ನಮ್ಮ ಇತಿಹಾಸದಂದರೆ ಉಳ್ಳಾಲ ಅಂದ್ಕೊಂಡು ಉಳ್ಳಾಲ ಒಂಜಿ ರಾಣಿ ಅಬ್ಬಕ್ಕ ಇತ್ತು ಏರು ಮಲ್ಪುನ ಅಪ್ಪಂಡ ಏರ್ಲ ಮಂಚಿ ಏರು ಏನು ಉಂಡೆ ಯಾನು ಮಲ್ಪ ಅಂಚ ಒಂಜಿ ಅವು ಆ ಟೈಮ್ ಆ ಪರಿಸ್ಥಿತಿ ಅಪ್ಪಗ ಎಡ್ಡೆ ಇಜ್ಜಾಂಡ್. ಅಂಡ ಒಂಜಿ ಒಂಜರೆ ವರ್ಷ ಆತಂಡು ಆನಾಗ ಆಂಡ ಮಲ್ತಂಡ ಉಳ್ಳಾಲದ ರಾಣಿ ಆಡಗ ನಮ್ಮ ಇತಿಹಾಸ ಒಂಜಿ ನಂಗೆ ತೋಡೆ ಇತ್ತೆ ನಮ್ಮ ಇತಿಹಾಸ ಉರಿಯೋಡು ಅನ್ಪಿನ ಅಬ್ಬಕ್ಕನ ಮಿತ್ತು ಐಕ್ ದುಂಬುಲ ಎಂಗ್ಲು ಅಬ್ಬಕ್ಕ ಎಂಕಲ್ನ ವಾಚನಾಲಯ ಅಂದ ಒಂಜಿ ಪೇಪರ್ ಮಾತ ಇತ್ತದ ಇತ್ತುಂಡು. ಐಕ್ಲ ಒಂಜಿ ನಾಲ ಐನಾಜು ವರ್ಷ ದುಂಬು ಅಬ್ಬಕ್ಕನ ಮಿತ್ತು ಎಂಗ್ಲೆ ದುಂಬೆ ಎಂಕ್ಲ ಸೋಮೇಶ್ವರಲ್ಲ ಅಬ್ಬಕ್ಕನ ಕೆರೆ, ಜಲಕದ ಕೆರೆ ಬೊಕ್ಕ ಅಬ್ಬಕ್ಕನ ಅವಳು ಜಲ ಉಂಡು.
ದೇವರನ್ನ ತರೆಕ್ ಬುರ್ನ ನೀರು ಜಲದ್ರೋಣಿ.
ಅವಂಚ ಅದು ಅಬ್ಬಕ್ಕ ಬೊಕ್ಕ ಅಬ್ಬಕ್ಕ ದುಂಬುದ ಇತ್ತೆ ಗೊತ್ತಾಪುಜಿ. ದುಂಬು ತೂನಗ ಸೋಮೇಶ್ವರ ದೇವಸ್ಥಾನ ಒಂಜಿ ಕೋಟೆದ ನಾಲ್ಕು ಬುರ್ದು ಕೂಡ ಇತ್ತುಂಡು. ಅವಿಟ್ ಒಂಜಿ ಗುಡ್ದು ದುಂಬು ಇತ್ತೆ ರಡ್ಡ್ ಒಂಜಿ ಮಾತ್ರ ಉಂಡು. ಆಂಡ ಮಾತ ಮಿತ್ತದ ಪೋತುನು ಉಂಡು. ಆ ಕೋಟೆ ಲೆಕ್ಕ ಇತ್ತುಂಡು. ಅಂಚಾದ್ ಅಬ್ಬಕ್ಕನ ಐಕ್ ಪನ್ಪಿನ ಅಬ್ಬಕ್ಕನ ಮಿತ್ತ್ ಎಂಕ್ಲೆಗ್ ಎಂಕುಲ ಜವಣೆರೆಗ್ ಎಡ್ಡೆ ಭಾವನೆ ಇತ್ತುಂಡು. ಅಂಚಾದ್ ಯಾನ್ ವಹಿಸೊಂದು ಅವೇನು ಇಂಚೆಲ್ಲ ನೆಟ್ ಪಂತುಂಡು.
ಅಪಗ ಈರು ದಾದ ಆದಿತ್ತರ್ ನಗರಸಭೆ ಅಪಗ ಇಜ್ಜಾಂಡ್ ಉಳ್ಳಾಲ ಪಂಚಾಯತ್ ಇತ್ತು.
ಅಪಗ ಯಾನ್ ಅಧ್ಯಕ್ಷ ಐಕ್ ದುಂಬಾತೆ ಕ್ಷೇತ್ರದ. ಅಪಗ ಕ್ಷೇತ್ರ ಸಮಿತಿ ಇಡ್ಲ ಬೊಕ್ಕ ಜಿಲ್ಲಾ ಸಮಿತಿಡ್ ಬಂದಿತ್ತು.
ಹ್ಮ್ ಹ್ಮ್ ಅಬ್ಬಕ್ಕನ ಇತ್ತೆ ತೋಜುನ ಪ್ರತಿಮೆನ ತಾಯ್ಡು ದುಂಬುದನ? ಇತ್ತೆ ತೋಜುನ ಪ್ರತಿಮೆನ ತಾಯ್ಕು ದುಂಬುದವ?
ಅವು ಇತ್ತೆ ತೋಜಿನಲ್ಲ ಅವೇ ಪ್ರತಿಮೆ ಬದಲಾವಣೆ.
ಹಾ ಹಾ ಹಾ
ಇತ್ತೆ ಶಾಸಕರು ಪೀಠ ಬದಲಾವಣೆ. ಓ ಅದೇ ಬೇರೆ ಇತ್ತೆ ಖಾದರ್ ಪೀಠ ಅಡಿತ ಕಟ್ಟೆನು ಚೇಂಜ್ ಮಲ್ತಿನ ಆತು.
ಏರವು ಜಯರಾಮ್ ಶೆಟ್ಟಿ ಫರೀದರ್ ಖಾದರ್ ಮಲ್ದೆರ್. ಹಾ ಹಾ
ಅಬ್ಬಕ್ಕ ಪ್ರತಿಮೆ ಅವೇ
ಒಲ್ಪಡ್ದು ಕಂತನೆ ಸೀತಾರಾಮಣ್ಣ ಪ್ರತಿಮೆ ಮಲ್ಪಾಯಿನ.
ಅವು ಮಲ್ಪಾಯಿನಿ. ಅದು ನಮ್ಮ ಬೋಳಾರ್ ಉಮೇಶ್ ಬೋಳಾರ್.
ಹಾ, ಉಮೇಶ್ ಬೋಳಾರ್. ಹಾ, ಆರು ಹಚ್ಚಿದಿತ್ತದ ಅಂಚ ಮಲ್ತನೆ.
ಹಾಂ, ಅವು ಮಲ್ಪುಡ ಸುರುವರ ಮಲ್ತನ ಎಲ್ಲಿ ಅದು ಅವೇನು ಚೇಂಜ್ ಮಲ್ತದೆ ಕೂಡ ಎರಡನೇ ಸರ್ತಿ ಸರಿಯಾಯಿನ ರೀತಿ ಮಲ್ತೀನಿ ಒಂತೆ ಮಲ್ಲ ಅದು ದುಂಬು ಬಜಿ ಎಲ್ಲಿಯ ಆರು ಮಲ್ಪುನಾಕ ಬಜಿ ಎಲ್ಲಿಯ ಮಲ್ತೇರು ಕುದುರೆ ಮಾತ ಮಲ್ತೇನೆ ಬಜಿ ಎಲ್ಲಿ ಆತೇನೆ ಎಲ್ಲಿಯ ಐಕ್ ಪಕ್ಕ ಪಕ್ಕ ಅವಿನ ಮಾತ ಕೆಲ ಜನ ಕರ ಐತು ಐನ್ ದೆತ್ತದು ಮಲ್ಲ ಇತ್ತದ ಕ್ರಮ ಮಲ್ತೇರು.
ಹಾ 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 ಹ್ಮ್ ಹ್ಮ್ ಹಾ ಹ್ಮ್ ಹಾ ಓಕೆ. ಈ ಅಬ್ಬಕ್ಕ ರಾಣಿನ ಸೌಹಾರ್ದತೆ ಬಗ್ಗೆ ದಾದ ಪನ್ಪರೆ? ಆಲ್ನ ಕೋಟೆಡೆ ಆಲ್ನ ಸೇನೆಡೆ ಪೂರಾ ಧರ್ಮೀಯರ್ಲ ಇತ್ತೆರಿಗೆತ್ತಿ.
ಅಂದು ಅತ್ತು ನಮ್ಮ ಭಾರತೀಯ ಸಂಸ್ಕೃತಿಯೇ ಅವೇ ಆಯ್ತಾ.
ಹಾ ವೈವಿಧ್ಯತೆ.
ವೈವಿಧ್ಯ ಮಾತೆರ್ಲ ಇರ್ತದೆ. ನಮ್ಮ ಇಡೀ ಮಾನವ ಜನಾಂಗ ಒಂಜೇ, ವಿಶ್ವ ಇಡೀ ನಮ್ಮ ಒಂಜೇ ಪನ್ಪಿನ ನೇಟಿತ್ತಿನಕಲತ್ತ ನಂಗೆ ಏರ್ಲ ವಿಷಯ ಅಂಡ ನಮ್ಮ ತೆರಿಯೋಣ ಲೆಕ್ಕ ಬಾಕಿದಕಲು ನಮ್ಮನ್ನು ತೆರಿಯೋಣ ಆತೆ ವಿಷಯ ಆತೆ.
ಹ್ಮ್ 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 ತಾಲ್ನ ಸೇನೆಡೆ ಕುಟ್ಟಿ ಪೋಕರ ಇತ್ತೇರು, ಮರ್ಸಾಲ್ ಸುಜೇರ್ ಇತ್ತೇರು, ಮಾತ ಧರ್ಮದಕಲ್ಲ ಇತ್ತೆರಿಗೆತ್ತಿ.
ನಂದು
ಹ್ಮ್ ಹ್ಮ್ ಇತ್ತೆ ರಾಧಾ ಮೋಹನ್ ದಾಸ್ ಈರ್ನ ಇಲ್ಲಾಗ ಬರಂದುಲ್ಲೆರಿಗೆ ಆಯ್ತ ಸಂತೋಷ ದಾದ ಅಂತ.
ಯಾನ್ ಒಂಜಿ ಹಿರಿಯ ಕಾರ್ಯಕರ್ತೆ ಬೊಕ್ಕ ಒಂಜಿ ಪಾರ್ಟಿದ ಧೋರಣೆ ಅಥವಾ ನಾಯಕರನಕಲ್ನ ಮನಸ್ಥಿತಿಗೆ ಯಾನ್ ಅಕ್ಲೆಗ್ ಕೈ ಮುಗಿಯೋದು ದಾಯೆ ಗೊತ್ತುಂಡ. ಹಿರಿಯ ಕಾರ್ಯಕರ್ತನ ಕೆಲವು ಸರ್ತಿ ಇಂಚ ಪೋಂಡು ಮಾತಾಡ್ತೆ ಕುಟ್ಟಿ ಬೇಕು ಮೂಳಿಗೆ ಸೇರುಣ ಅಂಚತ್ತ. ಆಂಡ ಹಿರಿಯ ಕಾರ್ಯಕರ್ತರನ್ನು ಕಾರ್ಯಕರ್ತ ಉರಿಯ ಮಾತೆರ್ನ ಪರವಾದ ಅಂಚ ಮಾತೆರ್ನ ಪರವಾದ ಏನಾಗೈತೆ ಒಂಜಿಗೆ ಮಾತೆ ತಿಕ್ಕಿಳ ಪೋಯರ ಒಂಜಿಗೆ ದೇವಸ್ಥಾನ ಮುಲ್ತ ಸ್ಥಳೀಯ ಲೀಡರ್ನಕ್ಲು ಉದಾಹರಣ ಒಂಜಿ ಹಿರಿಯ ಕಾರ್ಯಕರ್ತನ ಮಲ್ತೇರು. ಐಕ್ ಬೋಡಾದ್ ಮಾತೆರ್ನ ಪರವಾದ ಯಾನ್ ಅಕ್ಲೆಗ್ ಆ ವ್ಯವಸ್ಥೆ ಮಲ್ತಿನೇಕ್ ಯಾನ್ ಎನ್ನ ಅಭಿನಂದನೆ.
ಧನ್ಯವಾದ.
ಮಧ್ಯಾಹ್ನ 2 ಗಂಟೆಗೆ ಬಂಗೇರ ಅವರನ್ನು ಗೌರವಿಸಿದ ಬಳಿಕ ಉಳ್ಳಾಲದಲ್ಲಿ ರಾಣಿ ಅಬ್ಬಕ್ಕ ಪ್ರತಿಮೆಗೆ ರಾಧಾ ಮೋಹನ್ ದಾಸ್ ಅವರು ಮಾಲಾರ್ಪಣೆ ಮಾಡಲಿದ್ದಾರೆ.